ಲುಕ್ ಹೋಗುತ್ತೆ ಅಂದ್ಬಿಟ್ಟು ಎಣ್ಣೆ ಹಚ್ಚಲ್ಲ. ಎಣ್ಣೆ ಉಜ್ಕೊಂಡು ಸ್ನಾನ ಮಾಡಿದ್ರೆ ನಿಮಗೆ ಶ್ರಮ ಕಮ್ಮಿ ಆಯಿತು, ವಾತದ ರೋಗಗಳೆಲ್ಲ ಹೋಗುತ್ತೆ. ತಲೆ ಕೂದಲು ಉದುರೋದು, ತಲೆಗೆ ನ್ಯೂಟ್ರಿಷನ್ ಇಲ್ಲ, ಎಣ್ಣೆ ಏನೂ ಇಲ್ಲ, ಬರ್ಡ್ ಬರ್ಡಾಗಿರುತ್ತೆ. ನಮಗೆ ಬೇಕಾಗಿರೋ ನ್ಯೂಟ್ರಿಷನ್ ಎಲ್ಲ ದಿನ ಸಿಗಬೇಕು ಅಂದರೆ ಬೆಳಗ್ಗೆ ಯಾವುದಾದ್ರೂ ಒಂದು ಜ್ಯೂಸ್, ಗರಿಕೆ ರಸ, ನಲ್ಲಿಕಾಯಿ ಜ್ಯೂಸು, ತಲೆಗೆ ಶ್ಯಾಂಪು ಹಾಕ್ಕೊಂಡು ಸ್ನಾನ ಮಾಡ್ತೀವಿ. ಶ್ಯಾಂಪು ನೊರೆ ಬರ್ಸುತ್ತೆ, ಫುಲ್ ಕೆಮಿಕಲ್ಲು. ತಲೆ ಶ್ಯಾಂಪೂಯಿಂದ ಕಿಡ್ನಿ ಕ್ಯಾನ್ಸರ್ ಅಂತ ಇವತ್ತು ಯಾರೋ ಹೇಳ್ತಾಯಿದ್ರು. ಆ ಸಂಸಾರದಲ್ಲಿ ಏನಾಗುತ್ತೆ, ಒಬ್ರಿಗೇನಾದ್ರು ಒಂಚೂರು ಸಣ್ಣ ಪುಟ್ಟದ ವ್ಯತ್ಯಾಸ ಆದ ತಕ್ಷಣ ಅಷ್ಟೂ ಜನ ಚಿಂತೆ ಆಗುತ್ತೆ. ಇಲ್ಲಿ ಒಂದು ನ್ಯೂಟ್ರಿಷನ್ ಬ್ಯಾಲೆನ್ಸು ಆಗ್ತಾ ಇರಲ್ಲ. ಕೂದಲು ಉದುರೋದಕ್ಕೆ ಫಸ್ಟು ಹೇರ್ ಕೇರ್ ಇರಲ್ಲ. ಹೇರ್ ಕೇರ್ ಇರಲ್ಲ ಅಂದರೆ ನನ್ನ ನಾನು ಇವತ್ತೂ ಇಷ್ಟು ಎಣ್ಣೆ ಹಾಕ್ಕೊಂಡೆ ತಲೆಗೆ ಹಚ್ಕೊಂಡು ಹೋಗ್ತೀನಿ. ಇವಾಗ ತಲೆಗೆ ಸ್ನಾನ ಮಾಡೋಕ್ಕೆ ಎಣ್ಣೆ ಹಾಕ್ಕೊಳ್ಳೋದು, ದಿನ ಎಣ್ಣೆ ಹಾಕ್ಕೊಳ್ಳೋ ಅಭ್ಯಾಸ ಇಲ್ಲ. ಇದೊಂದು ಸ್ವಲ್ಪ ಅಬ್ಸರ್ವ್ ಮಾಡಿದ್ದೀರಾ? ಎಲ್ಲರೂ ಏನೋ ಕೂದಲು ಹಿಂಗಿದ್ರೆ ನೋಡೋಕೆ ಲುಕ್ಕು ಲುಕ್ ಹೋಗುತ್ತೆ ಅಂದ್ಬಿಟ್ಟು ಎಣ್ಣೆ ಹಚ್ಚಲ್ಲ. ಸೊ ಅದಲ್ಲ. ಅಭ್ಯಂಗಂ ಆಚರೇ ನಿತ್ಯಂ ಸಜರಾ ಶ್ರಮವಾತಃ ದೃಷ್ಟಿ ಪ್ರಸಾದ ಪುಷ್ಟ್ಯಾಯು ಸ್ವಪ್ನ ಸತ್ಭಕ್ತ ದಾರ್ಢ್ಯಕೃತ ಶಿರಶ್ರವಣ ಪಾದೇಶು ತಂ ವಿಶೇಷೇಣ ಶೀಲಯೇತ್. ಅಭ್ಯಂಗಂ ಸಜರ, ಜರ ಅಂದರೆ ಮುಪ್ಪು, ಶ್ರಮ. ಈಗಾಗಲೇ ನೀವು ಚರ್ಮದ್ದೆಲ್ಲ ಕೇಳಿದ್ರಿ, ಅದಕ್ಕೂ ಒಂದು ಒಂದು ಶ್ಲೋಕ ಇದು. ಸಜರ ಶ್ರಮವಾತಃ, ಜರ ಅಂದರೆ ಮುಪ್ಪು, ಮುಪ್ಪನ್ನ ಹೋಗ್ಲಾಡ್ಸುತ್ತೆ ದಿನ ಎಣ್ಣೆ ಉಜ್ಜಿದ್ರೆ. ಸಜರ ಶ್ರಮವಾತಃ, ಎಣ್ಣೆ ಉಜ್ಕೊಂಡು ಸ್ನಾನ ಮಾಡಿದ್ರೆ ನಿಮಗೆ ಶ್ರಮ ಕಮ್ಮಿ ಆಯಿತು, ವಾತದ ರೋಗಗಳೆಲ್ಲ ಹೋಗುತ್ತೆ, ದೃಷ್ಟಿ ಪ್ರಸಾದ, ಕಣ್ಣು ಕಣ್ಣಿನ ದೃಷ್ಟಿ ಇಂಪ್ರೂವ್ ಆಗುತ್ತೆ, ಪುಷ್ಟಿಯಾಯು ಆಯಸ್ ವೃದ್ಧಿ ಆಗುತ್ತೆ. ಆಮೇಲೆ ಶಿರಶ್ರವಣ ಪಾದೇಶು, ಅದರಲ್ಲೂ ವಿಶೇಷವಾಗಿ ತಲೆ, ಶಿರಶ್ರವಣ ಪಾದೇಶು ತಮ್ ವಿಶೇಷೇಣ ಶೀಲಯೇತ್. ನಾವು ಅಭ್ಯಂಗ ಯಾವಾಗ ಮಾಡ್ತೀವಿ? ದೀಪಾವಳಿಗೊಂದಿನ, ಯುಗಾದಿಗೊಂದಿನ. ದಿನ ಎಣ್ಣೆ ಹಚ್ಚೋದ ಹೊಟ್ಟೆ ಹೋಯ್ತು, ಸ್ನಾನ ಅಂದ ತಕ್ಷಣ ಹೋಗೋದು, ಸೋಪ್ ಹಾಕೊಂಡು ಸ್ನಾನ ಮಾಡ್ಕೊಂಡು ಬರೋದು. ಸೊ ದಿನಾನೇ ಎಣ್ಣೆ ಉಜ್ಜಿ ಸ್ನಾನ ಮಾಡಿದ್ರೆ ಎಷ್ಟು ಜನಕ್ಕೆ ಮಂಡಿ ನೋವು, ಕಾಲು ನೋವು ಎಲ್ಲ ಹೋಗುತ್ತೆ. ಇದು ನಮ್ಮಲ್ಲಿ ಅಭ್ಯಾಸದಲ್ಲಿ ಇಲ್ಲ. ತಲೆ ಕೂದಲು ಉದುರೋದು, ತಲೆಗೆ ನ್ಯೂಟ್ರಿಷನ್ ಇಲ್ಲ, ಎಣ್ಣೆ ಏನೂ ಇಲ್ಲ, ಬರ್ಡ್ ಬರ್ಡಾಗಿರುತ್ತೆ. ತಲೆಗೇನೋ ಯಾವಾಗಾರು ನೀನು ತಲೆಗೆ ಸ್ನಾನ ಮಾಡುವಾಗ ಒಂಚೂರು ಎಣ್ಣೆ ಹಾಕ್ಕೊಳ್ಳೋದು, ಅದು ತಪ್ಪು. ಅದರಲ್ಲೂ ತಲೆ ಕೂದಲಿಗೆ ಅಂತ ನಾವು ಇಂದಿಷ್ಟು ಹರ್ಬ್ಸ್ ಹೇಳ್ತೀವಿ. ಕರಿಬೇವು, ಮೆಂತ್ಯ, ಶಂಖಪುಷ್ಪಿ, ಒಂದೆಲ್ಗ, ಹೊನಗೊನೆ ಸೊಪ್ಪು, ಈ ರಸ ಎಲ್ಲ ತೆಗೆದು ನೀನು ಕೊಬ್ಬರಿ ಎಣ್ಣೆಗಾದರೂ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕಾಯಿಸಿ ಅದಕ್ಕೆ ಒಂಚೂರು ಕಚೋರ ಇವೆಲ್ಲ ಹಾಕಿ ಗಮ್, ಆಮೇಲೆ ತ್ರಿಫಲ ಚೂರ್ಣ, ಎಷ್ಟಿ ಚೂರ್ಣ ಇದೆಲ್ಲ ಹಾಕಿದ್ರೆ ಕೂದಲು ಉದುರೋದು ನೂರಕ್ಕೆ ನೂರು ಕಡಿಮೆ ಆಗುತ್ತೆ. ಒಂದು ಎಕ್ಸ್ಟರ್ನಲಿ. ಇಂಟರ್ನಲಿ ನಲ್ಲಿಕಾಯಿ, ಫ್ರೆಶ್ ನಲ್ಲಿಕಾಯಿ ತರೋದು, ಚಚ್ಚೋದು, ಅದನ್ನು ಎರಡೋ ಅಥವಾ ಮೂರು, ಅದಕ್ಕೊಂಚೂರು ಕರ್ಬೇವಿನ ಸೊಪ್ಪು, ಒಂಚೂರು ಮೊಸರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿ ಬೆಳಗ್ಗೆ ಸಂಜೆ ಕುಡೀರಿ, ಕೂದಲು ಉದುರೋದು ಕಮ್ಮಿ ಆಗುತ್ತೆ. ಯಾಕೆಂದರೆ ವೈಟಮಿನ್ ಸಿ ರಿಚ್ ಸೋರ್ಸು ನಲ್ಲಿಕಾಯಿ.
ಇದು ಒಂದು. ಆಮೇಲೆ ಇದು ದಿನಕ್ಕೆ ಎರಡು ಸತಿ ತೊಗೋಬೋದು. ಇನ್ನೊಂದು, ಒಂದಿನ ದಾಳಿಂಬೆ ರಸ, ಒಂದಿನ ಮೂಸಂಬಿ ರಸ. ಅದಕ್ಕೆ ಒಂಚೂರು ತ್ರಿಕಟು ಚೂರ್ಣ ಅಂತ ಹೇಳ್ತೀವಿ ನಾವು, ಅದನ್ನು ಹಾಕಿ ದಿನ ಕುಡಿದ್ರೆ ನ್ಯೂಟ್ರಿಷನಲ್ ಬಂತಲ್ಲಿ. ಒಂದು ನ್ಯೂಟ್ರಿಷನಲ್ ಎಲ್ಲ ಈಗ ಏನಾಗಿದೆ, ನ್ಯೂಟ್ರಿಷನಲ್ ಡಿಫಿಷಿಯನ್ಸಿನೇ. ಯಾಕಂದರೆ ಜಂಕ್ ಫುಡ್ ತಿನ್ನೋದ್ರಲ್ಲಿ ನ್ಯೂಟ್ರಿಷನ್ ಜಾಸ್ತಿ ಬರೋಲ್ಲ. ಹಿಂದಿನ ಹಾಗೆ ಸೊಪ್ಪು ತರಕಾರಿ ಎಲ್ಲ ತಿನ್ನಬೇಕು ಅಂದರೆ ರುಚಿ, ಇವತ್ತೆಲ್ಲರೂ ರುಚಿ ಪ್ರಜಾಪತಿಗಳು. ನಾಲಿಗೆ ರುಚಿ ಇಲ್ಲಾಂದರೆ ಇಳಿಯಲ್ಲ. ಆ ರುಚಿ ಮನೇಲಿ ಮಾಡೋ ಬರೀ ಸೊಪ್ಪಿನ ಪಲ್ಯದಲ್ಲಿ ತಿನ್ನು ಅಂದರೆ ಇಷ್ಟಪಡಲ್ಲ. ಅದೆಲ್ಲ ಪಾನಿಪುರಿ, ಮಸಾಲೆ ಪುರಿ, ಇದು ಅದು ಹೀಗೆ ರುಚಿ, ಆ ಅದರ ಟೇಸ್ಟ್ ಇರುತ್ತೆ, ಅದರಲ್ಲಿ ನ್ಯೂಟ್ರಿಷನ್ನು ಇದ್ದೇ ಇರಬೇಕು ಅಂತಿಲ್ಲ. ನಮಗೆ ಬೇಕಾಗಿರೋ ನ್ಯೂಟ್ರಿಷನ್ ಎಲ್ಲ ದಿನ ಸಿಗಬೇಕು ಅಂದರೆ ಬೆಳಗ್ಗೆ ಯಾವುದಾದ್ರೂ ಒಂದು ಜ್ಯೂಸ್, ಗರಿಕೆ ರಸ, ನಲ್ಲಿಕಾಯಿ ಜ್ಯೂಸು, ಅಗಸೆ ಮಜ್ಜಿಗೆ, ಏನಾದರೂ ಒಂದು ಆಲ್ಟರ್ನೇಟು ಮಾಡ್ಕೊಬೇಕು. ಜೊತೆಗೆ ಫ್ರೂಟ್ಸು, ಬಾಳೆಹಣ್ಣು, ಆಮೇಲೆ ಸ್ಪೆಷಲಿ ದಾಳಿಂಬೆ ಹಣ್ಣು, ಮೂಸಂಬಿ ಹಣ್ಣು, ಇದೆಲ್ಲದರಲ್ಲೂ ಕೂದಲು ಉದುರಿಸದೇ ಇರೋಂಗೆ ಕೂದಲನ್ನು ಮೇಂಟೈನ್ ಮಾಡುತ್ತೆ. ಹರಳೆಣ್ಣೆ ಒಳ್ಳೆಯದು, ಕೊಬ್ಬರಿ ಎಣ್ಣೆ ಎರಡನೇದು ಒಳ್ಳೆಯದು. ಇದು ಪ್ಲೈನ್ ಆಯಿತು. ನಾನು ಆಯುರ್ವೇದ ರೀತಿಯ ಕೆಲವು ಎಣ್ಣೆಗಳನ್ನು ಹೇಳ್ತೀನಿ. ಈಗ ಮನೆಯಲ್ಲೇ ಮಾಡ್ಕೊಬೋದು. ಕೊಬ್ಬರಿ ಎಣ್ಣೆ ಒಂದು ಅರ್ಧ ಲೀಟ್ರು ಒಂದು ಲೀಟ್ರು ಒಲೆ ಮೇಲೆ ಇಡುವಂಥದ್ದು, ಸಿಮ್ಮಲ್ಲಿ ಇಡಬೇಕು. ಇದಕ್ಕೆ ಮನೇಲಿ ಸಿಕ್ಕುವಂಥ ಕರಿಬೇವಿನ ರಸನ ಕರಿಬೇವಿನ ಜಜ್ಜಿಬಿಟ್ಟು ಹಾಕ್ಬೋದು. ಆಮೇಲೆ ಹೊನಗೊನೆ ಸೊಪ್ಪು ಸಿಗುತ್ತೆ, ಹೊನಗೊನೆ ಸೊಪ್ಪನ್ನು ಜಜ್ಜಿಬಿಟ್ಟು ಆ ಎಣ್ಣೆ ಅದನ್ನು ರಸನ ಅದರಲ್ಲಿ ಹಾಕುವಂಥದ್ದು. ತ್ರಿಫಲಾ ಚೂರ್ಣ ಅಂಗಡೀಲಿ ಸಿಗುತ್ತೆ, ಅದನ್ನು ಹಾಕ್ಬೋದು. ಎಷ್ಟಿ ಚೂರ್ಣ ಸಿಗುತ್ತೆ, ಅದನ್ನು ಹಾಕ್ಬೋದು. ಸೊ ಇದಲ್ಲದೆ ನಿಮಗೆ ಬ್ರಾಹ್ಮಿ ಸೊಪ್ಪು ಅಂದರೆ ಒಂದೆಲಗ, ಅದನ್ನು ಸೊಪ್ಪು ಸಿಗುತ್ತೆ. ಎಲ್ಲ ಮಿಕ್ಸಿನಲ್ಲಿ ಹಾಕ್ಬಿಟ್ಟು ಹಾಕಿದ್ರೆ ಒಂದು ಲೀಟ್ರೋ ಒಂದೂವರೆ ಲೀಟ್ರೋ ಮಾಡಿದ್ರೆ ಒಂದು ಎರಡು ಮೂರು ತಿಂಗಳು ನಿಮ್ಮ ಮನೆಗೆ ಒಬ್ಬರು ಉಪಯೋಗಕ್ಕೆ ಬೇಕಾದಷ್ಟು ಬರುತ್ತೆ. ಇಂಥದ್ದನ್ನು ಅಭ್ಯಾಸದಲ್ಲಿ ಇಟ್ಟಿಲ್ಲ ನಾವು. ನಾವು ಎಲ್ಲದಕ್ಕೂ ಈಗ ತಲೆಗೆ ಶ್ಯಾಂಪು ಹಾಕ್ಕೊಂಡು ಸ್ನಾನ ಮಾಡ್ತೀವಿ. ಶ್ಯಾಂಪು ನೊರೆ ಬರ್ಸುತ್ತೆ, ಫುಲ್ ಕೆಮಿಕಲ್ಲು. ಮತ್ತು ಅದರ ತಲೆ ಶ್ಯಾಂಪೂಯಿಂದ ಕಿಡ್ನಿ ಕ್ಯಾನ್ಸರ್ ಅಂತ ಇವತ್ತು ಯಾರೋ ಹೇಳ್ತಾಯಿದ್ರು, ಅದು ಒಳಗಡೆ ಅಬ್ಸರ್ವ್ ಆಗಿ ಆಗುತ್ತೆ ಅಂತ ಯಾವುದೋ ಒಂದು ವ್ಯಾಟ್ಸಪ್ ಬಂದಿತ್ತು. ಸೊ ಏನೇನು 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 ಅಂದರೆ ಕೆಮಿಕಲ್ಗೆ ನಾವು ಎಕ್ಸ್ಪೋಸ್ ಆಗಿ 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 ಒಂದಲ್ಲ ಒಂದು ಒಂದಲ್ಲ ಒಂದು ರೋಗಾದಿಗಳು, ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ದೊಡ್ಡ ರೋಗಗಳು ಬರ್ತಾ ಇರೋದೇ ನಮ್ಮ ಕೆಮಿಕಲ್ ಫುಡ್ಡು, ಕೆಮಿಕಲ್ ಯೂಸೇಜಿಂದ. ಆದ್ದರಿಂದ ಆದಷ್ಟು ಶ್ಯಾಂಪೂನ ಬಳಸಬೇಡಿ. ಎಷ್ಟು ಸಾಧ್ಯ ಅಷ್ಟನ್ನು ನಮ್ಮದು ಹಿಂದಿನ ಅಭ್ಯಾಸಗಳೇನಿತ್ತು ಅದೇ ಒಳ್ಳೆಯದು. ಕ್ಯಾಸ್ಟ್ರ್ ಆಯಿಲ್ ತಲೆಗಿಟ್ಟು ಸ್ನಾನ ಮಾಡೋದು, ಕೊಬ್ಬರಿ ಎಣ್ಣೆ ಹಚ್ಚೋದು, ದಿನಾ ಕೊಬ್ಬರಿ ಎಣ್ಣೆ ಹಚ್ಚೋದು, ಅರ್ಥ ಆಯ್ತಾ? ಆಮೇಲೆ ದಿನ ಈಗ ಮೊಸರು ಮಜ್ಜಿಗೆ ತಿನ್ನಲ್ಲ, ಮೊಸರು ಮಜ್ಜಿಗೆ at least that is good for the hair.
ಇದು ಎಲ್ಲನೂ ಅಭ್ಯಾಸಕ್ಕೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರ್ಬೋದು. ಆಮೇಲೆ ಇದೆಲ್ಲದಕ್ಕಿಂತ ಒಂದು ಹೇಳ, ತುಂಬ ಕಷ್ಟ ಅಂದರೆ ಸಣ್ಣ ಸಣ್ಣದು ದೊಡ್ಡದಾಗ್ತಾ ಬಂದಾಗ ಮನೇಲಿ ಶಾಂತಿ ಇರೋಲ್ಲ. ಆ ಸಂಸಾರದಲ್ಲಿ ಏನಾಗುತ್ತೆ, ಒಬ್ರಿಗೇನಾದ್ರು ಒಂಚೂರು ಸಣ್ಣ ಪುಟ್ಟದ ವ್ಯತ್ಯಾಸ ಆದ ತಕ್ಷಣ ಅಷ್ಟೂ ಜನ ಚಿಂತೆ ಆಗುತ್ತೆ. ಚಿಂತೆ ಆಗಿದ ತಕ್ಷಣ ರೋಗಗಳು ಮುಂದಕ್ಕೆ ಹೋಗುತ್ತೆ ಹೊರತು ಆರೋಗ್ಯ ಬರಲ್ಲ. ಅರ್ಥ ಆಯ್ತಾ? ಈ ಡೋಪಮೈನ್ ಹಾರ್ಮೋನ್ ನೆಮ್ಮದಿ ಕೊಡುತ್ತೆ. ಎಷ್ಟು ಜನಕ್ಕೆ ನೆಮ್ಮದಿ ಇದೆ ಈಗ?